ನಮಸ್ಕಾರ, ನಾನು ಗೂಳಿಹಟ್ಟಿ ಶೇಖರ್. ನಮ್ಮ ಭಾಳಷ್ಟು ನೋವಿನ ಸಂಗತಿ ಅಂತ ಹೇಳಿದ್ರೆ, ಇವತ್ತು ಈಗ ಒಂದು ಅರ್ಧ ಗಂಟೆ ಹಿಂದೆಗಡೆ ನಮ್ಮ ಹೊಸದುರ್ಗ ನಗರದ ಮುಸಲ್ಮಾನ ಸಮಾಜದ ಅವರು ಎಲ್ಲ ಸಮಾಜದೊಟ್ಟಿಗೆ ಬೆರ್ತಕ್ಕಂಥ ಬೆರೆತು ಹೋಗ್ತಕ್ಕಂಥ ಆತ್ಮೀಯ ಮಿತ್ರರಂತ ನಮ್ಮ ಫಕ್ರುದ್ದೀನ್ ತೀರ್ಕೊಂಡು ಹೋಗಿದ್ದಾರೆ. ಅವರ ಸಾವು ಖಂಡಿತ ನಮಗೆಲ್ಲ ದುಃಖ ಉಂಟು ಮಾಡ್ತದೆ. ನನ್ನಂಥ ಹಲವಾರು ಅವರಿಗೆ ಸ್ನೇಹಿತರಿದ್ದರು. ತುಂಬ ಸೌಹೃದಯ ಮನುಷ್ಯ, ಎಲ್ಲರೊಂದು ಕೂಡ ಹೊಂದ್ಕೊಂಡು ಹೋಗತಕ್ಕಂಥ ಭಾವನೆ ಫಕ್ರುದ್ದೀನ್ ಇರ್ತಿತ್ತು. ಪ್ರಮುಖವಾಗಿ ಅವರ ಸಾವಿಗೆ ನೇರವಾಗಿ ಕಾರಣ ಮೀಟ್ರ್ ಬಡ್ಡಿಯವರು. ನನ್ನ ಹತ್ರ ಭಾಳಷ್ಟು ಸರಿ ಚರ್ಚೆ ಮಾಡಿದ್ದ, ಹೊಸದುರ್ಗದಲ್ಲಿ ಹಣ ಮೀಟ್ರ್ ಬಡ್ಡಿಗಳು ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ ಅಣ್ಣ, ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ ಅಂತೇಳಿ. ಮೀಟ್ರ್ ಬಡ್ಡಿ, ಕಿಲೋಮೀಟ್ರ್ ಬಡ್ಡಿಗಳು ಹೆಸ್ರುಗಳು ಕೂಡ ಬರೆದಾಕಿದ್ದ. ಮನೆ ಕಟ್ಟಲಿಕ್ಕೆ ಅಥವಾ ಬೇರೆ ಬೇರೆ ಇದರಿಂದ ಪಾಪ ಅವನು ಸಾಲಗಳು ಮಾಡಿರ್ತಾರೆ ಎಲ್ಲರೂ. ಆದರೆ ಮೀಟ್ರ್ ಬಡ್ಡಿ ತುಂಬ ಮಾಡ್ಕೊಂಬಿಟ್ಟು ಅವ್ರ ಕಿರುಕುಳ ತಾಳಲಾರ್ದೆ ಭಾಳಷ್ಟು ನೋವನ್ನು ನಮ್ಮ ಹತ್ರ ವ್ಯಕ್ತಪಡಿಸ್ಕೊಂಡಿದ್ದ. ದಯಮಾಡಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೇಳಿ ಸ್ವಲ್ಪ ಬಂದೋಬಸ್ತ್ ಮಾಡೋಣ, ಬಡ್ಡಿಗಳು ಕಟ್ಟಿ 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 ಸಾಕಾಗಿದೆ, ಭಾಳ ಹಿಂಸೆ ಕೊಡ್ತಾರೆ, ಮನೆ ಹತ್ರ ಎಲ್ಲ ಮರ್ಯಾದೆ ತೆಗಿತಾರೆ ಅಂಥೇಳಿ. ನಾನು ಕೂಡ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ರಮೇಶ್ ಸಾಹೇಬರು ಕೂಡ ಯಾರ್ಯಾರು ಅವರು ಹೇಳಿದ್ರೆ ಆ ಹೆಸರುಗಳು ಬರೆದು ಹಾಕಿದ್ದೆ. ನೇರವಾಗಿ ನಾನು ಕಂಪ್ಲೇಂಟ್ ಕೊಟ್ಟರೆ ನಮ್ಮ ಮನೆ ಹತ್ರ ಮತ್ತೆ ನನ್ನ ನಿಷ್ಠುರ ಮಾಡ್ತಾರೆ, ನನ್ನ ಗಲಾಟೆ ಮಾಡ್ತಾರೆ, ನನ್ನ ಹೆಸ್ರು ಹೇಳ್ಬೇಡೋಣ ಅಂತ ಹೇಳಿದ್ದ. ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರಿಗೆ, ರಮೇಶ್ ಸಾಹೇಬ್ರಿಗೆಲ್ಲ ನಾನು ವಿವರವಾಗಿ ಈಗ ಅದು 3-4 ತಿಂಗಳಿಂದನೇ ಆ ಮೀಟ್ರ್ ಬಡ್ಡಿಯವ್ರನ್ನ ಯಾರ್ಯಾರು ಕೆಲವು ಹೆಣ್ಮಕ್ಳಿದ್ದಾರೆ ಭಾಳ ಜನ, ಆ ಹೆಸರುಗಳು ಕೂಡ ಕೊಟ್ಟಿದ್ದೆ ನಾನು. ದಯಮಾಡಿ ಅವ್ರನ್ನೆಲ್ಲ ಕರೆಸಿ ಸ್ವಲ್ಪ ಬಂದೋಬಸ್ತ್ ಮಾಡಿ, ಮೀಟ್ರ್ ಬಡ್ಡಿ ಕಿರುಕುಳ ಜಾಸ್ತಿ ಆಗ್ತದೆ, ಅಮಾಯಕರು ಸಾಯ್ತಾ ಇದ್ದಾರೆ ಅಂತೇಳಿ. ಅದೇ ರೀತಿ ಪಾಪ ಅವರು ಕರೆಸಿದ್ರಂತೆ 2-3 ಸರಿ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿದ್ರು, ಆದರೂ ಕೂಡ ಕಂಟ್ರೋಲ್ ಆಗಿಲ್ಲ. ಎಲ್ಲ ಚೆಕ್ಗಳು ತೊಗೊಳ್ತಾರೆ, ಖಾಲಿ ಆರ್ನಿಮೆಂಟ್ ತೊಗೊಳ್ತಾರೆ, ಅವ್ರು ಏನೇನು ಬೇಕೋ ಬಂದೋಬಸ್ತ್ ಮಾಡ್ತಾರೆ. 10%, 15%, 20% ವಾರದ ಬಡ್ಡಿ, ಡೈಲಿ ಬಡ್ಡಿ. ಅವರು ನಮ್ಮ ಹೊಸದುರ್ಗದಲ್ಲಿ ಕೊಡ್ತಾ ಇರೋದು ವಾರದ ಬಡ್ಡಿ, ಡೈಲಿ ಬಡ್ಡಿ. ಇಲಾಖೆಗೆ ಯಾರ್ಯಾರು ಅಂತ ಗೊತ್ತಿದೆ ಪಾಪ, ಎಲ್ಲ ಇರೋ ಅಂತಾರೆ. ದಯಮಾಡಿ ಅಂಥವ್ರನ್ನ ಮೇಲೆ ಕ್ರಮ ಕೈ. ಈ ಸಾವಿಗೆ ನೇರವಾಗಿ ಅವರೇ ಕಾರಣ. ಇವತ್ತು ಕೊಡಚಾದ್ರಿ ಚಿಟ್ಸ್ ಅಂತೇಳಿ ನನಗೀಗ ನನ್ನ ಗಮನಕ್ಕೆ ಬಂದಿದ್ದು ಕೊಡಚಾದ್ರಿ ಚಿಟ್ಸ್ ಅವರು ಸುಮಾರು ಒಂದು 60-70 ಸರಿ ಫೋನ್ ಮಾಡಿಬಿಟ್ಟಿದ್ದಾರಂತೆ ಅವನಿಗೆ, ಬರೀ 1.25 ಲಕ್ಷಕ್ಕೆ. ಅದು 25,000 ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದಂತೆ, 1.25 ಲಕ್ಷ ಕಟ್ಟೋದೇನು ಬಾಕಿ ಇತ್ತಂತೆ. ಅದು ಒಂದು 50-60 ಸರಿ ಫೋನ್ ಮಾಡಿ ಮನೆ ಹತ್ರ ಹೋಗಿ ಹಿಂಸೆ ಕೊಟ್ಟಿದ್ದಾರೆ, ಅವ್ನು ಬೇರೆ ಕಡೆ ಇದ್ರೂ. ಆ ನೋವಿಗೆ ಇವತ್ತು ಆ ಹಾರ್ಟ್ ಅಟ್ಯಾಕ್ ಆಗಿದೆ ಅವನಿಗೆ. ಅದು ಸಾವೇ ಅವರು ಕೊಲೆ ಮಾಡಿರೋದಂತಲೇ ಅಂದ್ಕೊಳ್ತೀವಿ. ಯಾರು ಈ ಸಾಲಗಾರರ ಕಿರುಕುಳ ಮೀಟ್ರ್ ಬಡ್ಡಿಯವರು. ದಯಮಾಡಿ ನಮ್ಮ ಚಿತ್ರದುರ್ಗ SP ಸಾಹೇಬರು ತಮ್ಮ ಬಗ್ಗೆ ಅಪಾರವಾದ ಗೌರವ ಇದೆ, ಸ್ಟ್ರಿಕ್ಟ್ ಆಫೀಸರು. ದಯಮಾಡಿ ಈ ಕಿಲೋಮೀಟ್ರ್ ಬಡ್ಡಿ, ಮೀಟ್ರ್ ಬಡ್ಡಿ ಅವ್ರನ್ನ ಕಂಟ್ರೋಲ್ ಮಾಡಿ ಸರ್, ಅಮಾಯಕರ ಪ್ರಾಣ ರಕ್ಷಣೆ ಮಾಡಿ ಅಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ರಮೇಶ್ ಸಾಹೇಬ್ರೆ, ತಮಗೂ ಕೂಡ ಅಷ್ಟೇ ವಿನಂತಿ ಮಾಡ್ತೀನಿ. ಯಾರ್ಯಾರು ಸಾವಿಗೆ.